ಒನಪು ವೈಯಾರದಲ್ಲಿ ಮೋಹಿಸುವೆ ನೀನು, ಒನಪು ವೈಯಾರದಲ್ಲಿ ಮೋಹಿಸುವೆ ನೀನು, ಮೋಹಿಸುವೆ ನೀನು. ಆ ಮನುಮಥನ ಕ್ರೀಡೆಯನ್ನು ಧಿಕ್ಕರಿಪೆ ನಾನು.
ಈಗ
ಆ ಮನುಮಥನ ಕ್ರೀಡೆಯನ್ನು ಧಿಕ್ಕರಿಪೆ ನಾನು, ಧಿಕ್ಕರಿಪೆ, ಧಿಕ್ಕರಿಪೆ, ಧಿಕ್ಕರಿಪೆ ನಾನು ಮನುಮಥನ ಕ್ರೀಡೆಯನ್ನು ಧಿಕ್ಕರಿಪೆ ನಾನು. ಒನಪವೈಯಾರದಲ್ಲಿ ಮೋಹಿಸುವೆ ನೀನು, ಮನುಮಥನ ಕ್ರೀಡೆಯನ್ನು ಧಿಕ್ಕರಿಪೆ ನಾನು.
ಬನ್ನಿ, ಒಟ್ಟಾಗಿ ಹೋಗೋಣ.
ಹಾ.
ಒಳ್ಳೆ ಭಾಷೆಯಲ್ಲಿ ಹೇಳಬೇಕು, ಮಂಚ ಹಂಚ್ಕೊಳ್ಳೋಣ.
ಹಾ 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 ಸಾಕು.
ಆ ಭಾಷೆ ಬೇಡವಾ? ದೇಹವನ್ನೇ ಹಂಚ್ಕೊಳ್ಳೋಣ ಬನ್ನಿ.
ಯಾವ ಭಾಷೆಯೂ ಬೇಡ.
ಎಷ್ಟು ತಿಂದರೂ ಕರಗುವುದಿಲ್ಲ ಇಲ್ಲಿ ಆಹಾರ.
ಹಾ, ತಿಂದ್ರೂ ಕರಗುದಿಲ್ಲ.
ಎಷ್ಟು ದಿನ ಇಟ್ಟರು ಹಳಸುವುದಿಲ್ಲ.
ಹೌದಪ್ಪ, ಹಳಸೋದ್ ಮತ್ತೆ ಹಳಸುವುದೇ ಹಾಗೆ ಅದು.
ಹಳಸೋಗಿದ್ದಾರೆ ವಾಸನೆ ಬರುವುದಿಲ್ವಾ? ಇಲ್ಲೆಲ್ಲ ಸುಗಂಧ ಬರುದು, ವಾಸನೆ ಎಲ್ಲ ಗೊತ್ತಾಯ್ತಾ? ನಿಮ್ಮ ಲೋಕದಾಗ ಅಲ್ಲ ಅದು.
ಅದು ಏನೋ ಅಡ್ವಾಸನೆ ಬಂತಪ್ಪ ಈಗ.
ಅದು ನೀವು ಅಲ್ಲಿಂದ ಬಂದಿದ್ದಲ್ವಾ, ಇಲ್ಲಿ ಬಂದ ಬಸ್ ತೊಳ್ಕೊಳ್ಳಿಲ್ಲ.
ಹಾ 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 ಆಗಿರ್ಬಹುದು.
ನಿಮ್ಮ ಭೂಲೋಕದ ವಾಸನೆ ನಿಮಗೆ ಬರ್ತಾ ಉಂಟು.
ಸರಿ, ಊಹೆ ಬಿಟ್ಟದಷ್ಟೇ. ಆದ್ರೆ ಅದು ಅದು ಎಂತಾಗ್ಲಿಲ್ಲ.
ಅಯ್ಯೋ, ಇಲ್ಲಂತದ್ದು ಅದೇ ಹೂ
ಹೋಗಷ್ಟೇ. ಅಪ್ಪ, ನಿನ್ನ ಮಾತು ಮಾತ್ರ ಬಹಳ ಎಂತಾಯ್ತು?
ಇದೇ ಅಲ್ವಾ ಹಾಕಿದ ಕಡಗ? ಅರೆ, ಎಂತ ಅಕ್ಷರ ಬರ್ದಿದ್ದು?
ಹೌದೌದು, ಇದೆ ದೇವು ಭಾಷೆ ವೀರಸಹಸ್ರಾನಿಕ ಅಂತ ಹೇಳಿದ್ರು.
ವೀರಸಹಸ್ರಾನೀಕ ಜಯ ಜಯ. ಅರೇ ರೇ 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 ರೇ.
ಬೇಡ,
ಎಂತದ್ದು ಮುಟ್ರೆ ಅಂತ ಹಾಳಾಗುದಿಲ್ಲ.
ಬಹಳ ಪವಿತ್ರವಾದದ್ದು, ಮುಟ್ಟಬೇಡಿ
ನಾನೆಂತದ್ದು ಮತ್ತೆ?
ನೀವು. ಅದೇ
ನಿಮ್ಮ ಭೂಲೋಕದಲ್ಲಿ ಇರುವ ಗಂಗಾ ನದಿ ಉಂಟಲ್ಲ, ಅದು ಪವಿತ್ರ ಹೌದಲ್ವಾ?
ಹಾ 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 ಅದು ಹೌದಪ್ಪ.
ಇದು ಹಾಗೆಯಾ? ಹಾ, ಅದರಲ್ಲಿ ಎಷ್ಟು ಜನ ಸ್ನಾನ ಮಾಡಿದ್ರು ಗಂಗೆ ಹಾಳಾಗ್ತದ?
ಹಾ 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 ಹಾ
ಇದು ಹಾಗೆಯಪ್ಪ, ಎಷ್ಟು ಜನ ಬಂದ್ರು ನಾವು ಹಾಳಾಗುದಿಲ್ಲ.
ಹೌದೌದು, ಹರಿಯು ನೀರಿಗೆ ಶಾಸ್ತ್ರ ಇಲ್ಲ, ಇದು ಹಾಗೆ.
ಹಾ, ಮುಂದೆ ಹೇಳುದೇ ಬೇಡ, ಗೊತ್ತಾಯ್ತು ನನಗೆ.
ಅದಲ್ಲ, ನಿಜವಾಗಿಯೂ ಮನವ ಮೋಹಿಪ ರೂಪ ಅನುಮಾನವೇ ಇಲ್ಲ.
ಮುಂದುವರಿಸಿ ಮುಂದುವರಿಸಿ.
ನಿಜವಾಗಿ ನಿಮಗೆ ಹೆಸರಿಟ್ಟವರು
ನೀವು ಅಷ್ಟು ಹಾಗೆ ನಿಂತ್ಕೊಂಡ್ಬಿಟ್ರೆ ನಾ ಹಿಂದೆ ಬಂದು ತಪ್ಕೊಂಡ್ರು ತಪ್ಕೊಂಡೆ ಅಂತವಳೆ ನಾನು.
ಹಾಗಿದ್ರೆ ಬೇಡಪ್ಪ, ನಿಂತ್ಕೊಳ್ಳುವುದೇ ಇಲ್ಲ.
ಮಾತಾಡಿ.
ಇದು ನಿಮ್ಗೆ ಹೆಸರಿಟ್ಟವರು ಮಾತ್ರ ಬಹಳ ಯೋಚನೆ ಮಾಡಿಟ್ಟಿದ್ದಾರೆ.
ತಿಲೋತ್ತಮ ಎಂಬುದಾಗಿ.
ನಮ್ಮಲ್ಲಿ ತಿಲ ಅಂತ ಹೇಳಿದ್ರೆ ಎಳ್ಳು, ನಿಮ್ಮ ರೂಪದಲ್ಲಿ ಎಳ್ಳಿನಿಟ್ಟು ಲೋಪದೋಷ ಏನೂ ಇಲ್ಲ.
ಹೌದು. ಇಂಥ ಹೆಣ್ಣೆ ನಿಮಗೆ ಒಲಿದಿದ್ದಾಳೆ ಅಂದಮೇಲೆ ಭಾಗ್ಯ.
ಭಾಗ್ಯವ ದೌರ್ಭಾಗ್ಯವ ಮತ್ತೆ ಗೊತ್ತಾಗಬೇಕಷ್ಟೇ.
ನಿಮಗೆ ಹೆಣ್ಣು ಅಂದ್ರೆ ಆಗುದಿಲ್ವ ಅಥವಾ ಹೆಣ್ಣಿನ ಬಗ್ಗೆ ವ್ಯಾಮೋಹನೇ ಇಲ್ವಾ?
ಹಾ ಹಾಗಲ್ಲ, ವಯೋಸಹಜವಾಗಿ ಏನೆಲ್ಲ ಗುಣಗಳು ಇರಬೇಕು ಅದೆಲ್ಲ ಉಂಟು. ಆದ್ರೆ ಒಂದು ಸಣ್ಣ ಅಭ್ಯಾಸ ಉಂಟು ನಮಗೆ.
ಯಾವುದು?
ನಾವು ಮನೇಲಿ ಮಾತ್ರ ಸ್ನಾನ ಮಾಡುವುದು, ನಮಗೆ ಮನೆ ಬಾವಿಯೇ ಆಗಬೇಕು.
ಮನೆ ಬಿಟ್ಟು ಬಹಳ ದಿನ ಆದ್ರೆ ತಾನೇ ಮಾಡುದಿಲ್ಲ ಬಹುಶಃ. ಯಾವ ಜಾತಿ ಕಾಣಿಸಿದೆ ಅದೇ ದುರ್ಗಂಧ ಮತ್ತೆ.
ನಾವು ಮನೆಗೆ ಹೋಗಿ ಮತ್ತೆ ಮನೆ ನೀರೇ ಆಗ್ಬೇಕು ಬಿಟ್ರೆ, ನಾವು ಹೊರಗಡೆ ಹೋದಲ್ಲಲ್ಲಿ ಎಲ್ಲೆಲ್ಲೋ ನೀರು ಸಿಕ್ತು, ಯಾವ್ಯಾವುದೋ ಕೊಳಚೆ ನೀರು ಸಿಕ್ಕರು ಸ್ನಾನ ಮಾಡುವವರಲ್ಲ ಅಲ್ಲ.
ಹಾ, ನೋಡಿ, ಕೊಳಚೆ ಇರಲಿ ಪ್ರಶ್ನೆ ಅಲ್ಲ. ಸಂಧ್ಯಾ ವಂದನೆ ಮಾಡಬೇಕು ಅಂತ ಸ್ನಾನ ಮಾಡಲೇಬೇಕು.
ಹಾ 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 ಹಾ
ಒಂದೇ ನೀವು ಅದನ್ನು ಬಿಡಬೇಕು ಅಥವಾ ಮಾಡಬೇಕು. ನೋಡಿ ಎಂತ ಮಾಡ್ತೀರಿ ನೋಡಿ.
ಹಾ. ಆದ್ರೆ ಈ ಸಂಧ್ಯಾ ವಂದನೆ ನಮಗೆ ಬಹಳ ಕಷ್ಟ.
ಹಾ, ಸ್ವಗ್ರಹೆ ಪೂರ್ಣಮಾಚಾರ.
ಹಾ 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 ಹಾಗೆಲ್ಲ ಉಂಟು.
ಹೌದು ಹೌದು ಹೌದು.
ಹೊರಗಡೆ ಹೋದಾಗ ಅರ್ಧ, ನಡೆಯುವಾಗ ಕಾಲು ಭಾಗ. ಇಲ್ಲಪ್ಪ, ನಮ್ದು ಮನೆಯಲ್ಲಿ ಮಾತ್ರ ಪೂರ್ಣ.
ಹಾ ಹಾ, ಅಲ್ಲ, ಅಯ್ಯೋ ಸುಮ್ಮನೆ ನೀವು ಕೂತ್ಕೊಳ್ಳಿ, ಮತ್ತದು ಪೂರ್ಣ ನಾ ಮಾಡ್ತೇನೆ.
ಹೋದಲ್ಲಲ್ಲೇ ನಮಗೆ ಸಂಕಮೂರದಲ್ಲೂ ಇಲ್ಲಪ್ಪ, ಸಂಕಮೂರ್ಧದಲ್ಲ ಸ್ನಾನ ಮಾಡೋ ಅಭ್ಯಾಸ ಇಲ್ಲ ನಮಗೆ.
ಶಂಖ ಮುಖದಲ್ಲಿ ಬಿದ್ದು ಹೋಗುದು, ಸ್ನಾನ ಮಾಡುದಲ್ಲ.
ಹಾಗೆ ಬಿದ್ದು ಮತ್ತೆ ಸ್ನಾನ ಮಾಡಬೇಕು ಅಂತಿಲ್ಲ ನಮಗೆ.
ನೋಡಿ, ನಾನೇ ಒಲಿದಿದ್ದೇನೆ, ತೊಂದರೆ ಅಂತದ್ದು
ನೋಡು, ನೇರವಾಗಿ ಹೇಳುತ್ತೆ, ರತಿ ಕ್ರೀಡೆಗಾಗಿ ಒದಗು ಎಂಬ ಹಾಗೆ ನೀನು ಹೇಳ್ತಾ ಇದ್ದಿ.
ಅನುಮಾನವೇ ಇಲ್ಲ.
ನೀನು ಹೇಳಬಹುದು, ಆದ್ರೆ ಇದನ್ನ ನಾನು ತಿರಸ್ಕರಿಸ್ತಾ ಇದ್ದೆ.
ಯಾಕೆ ತಿರಸ್ಕಾರ ಮಾಡ್ತೀವಿ? ತೊಂದರೆ ಏನು?
ಅದಕ್ಕೂ ಕಾರಣ ಉಂಟು.
ಏನಂದ್ರೆ ರೂಪ ಕಡಿಮೆ ಉಂಟಾ?
ಛೇ ಛೇ, ಯಾವುದೂ ಅಲ್ಲ.
ಮತ್ತೆ
ನಿನ್ನ ರೂಪ ಬಲು ಅಪರೂಪವೇ ಹೌದು, ಆದ್ರೆ ನನಗೆ ಮನಸ್ಸಿಲ್ಲ. ಯಾಕೆ?
ಮನೆಗೆ ಹೆದರ್ತೀರಾ? ಮನೇಲಿ ಹೆದರ್ತೀರಾ?
ಹೆದರುದು ಅಂತೇಳಿ ಅಲ್ಲ, ನಾವೊಂದು ನಿಬಂಧನೆಗೆ ಒಳಗಾಗಿದ್ದೇವೆ.
ಯಾವ ನಿಬಂಧನೆ?
ನನಗೆ ಮದುವೆ ಆಗಿದೆ. ನಾನು ಬ್ರಹ್ಮಚಾರಿ ಅಲ್ಲ, ಗೃಹಸ್ಥ ನಾನು.
ಓ, ನೋಡಿದ್ರೆ ಗೊತ್ತಾಗ್ತದೆ ಮದುವೆ ಆಗಿದೆ ಅಂತ. ಯಾಕೆಂದ್ರೆ ಹೆದರಿ ಹೆದರಿ ಹೀಗೆ ಮಾಡ್ತೀರಿ ನೀವು.
ಹೌದಾ?
ಅದು ನೋಡ್ತಾ ಇದ್ದೇನೆ. ಅಂದ್ರೆ ಮತ್ತೆ ಕಂಡು ಬಿಡ್ತರು ಅಂತ ಹೆದರಿಕೆ ಬಿಟ್ಟರು ನಿಮ್ಗೆ ಒಳಗಿನ ಮನಸ್ಸುಂಟು ನನಗೆ ಗೊತ್ತುಂಟು.
ಅದಲ್ಲ ಅಲ್ಲ ಅದಲ್ಲ ಅಲ್ಲ,
ಮನೇಲಿ ಹೆಂಡತಿ ಇದ್ದಾಳ, ಸುಮ್ಮನೆ ನೀವು.
ಹೌದೌದು. ಹ್ಮ್ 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 ಹ್ಮ್.
ಅವಳು ಮನೆಯಲ್ಲೇ ಇರಲಿ, ನಾನೇ ನಿಮ್ಮ ಮನೆಗೆ ಬರುವುದಿಲ್ಲ, ನೀವು ಇಲ್ಲೇ ಇರಬೇಕು ಅಂತಿಲ್ಲ. ಹೇಗೂ ಬಂದಿದ್ದೀರಿ, ನಮ್ಮನ್ನು ಒಡಗೂಡಿ ನಾಳೆ ಕಳಿಸ್ಕೊಡ್ತೇನೆ. ಮತ್ತೆ ಮನೆ ಹೋಗಿ ಹೇಳಬೇಡಿ.
ಅದಕ್ಕಾಗಿ ಹೇಳಿ, ಛೇ ಛೇ, ಅದಕ್ಕಾಗಿಯೇ ಹೇಳಿದ್ದು.
ಹೌದು,
ಮನೆಯಲ್ಲಿ ಹೆಂಡತಿ ಇದ್ದಾಳೆ, ಹೊರಗಡೆ ಬಂದಾಗ ಅವಳಿಲ್ಲ ಅಂತ ಮತ್ತೊಂದು ಹೆಣ್ಣನ್ನು ನೋಡುವ ಸ್ವಭಾವ ನಮ್ಮದ್ದಲ್ಲ. ನಾವು ಹೆಂಡತಿಯನ್ನು ಮಾತ್ರ ಪ್ರೀತಿಸುವವರು, ಉಳಿದೆಲ್ಲ ನಾರಿಯರು ನಮಗೆ ಅಕ್ಕ ತಂಗಿ ಇದ್ದಾಗೆ.
ಸುಮ್ಮನೆ ನೀವು
ಅಕ್ಕ
ಇರ್ರಿ ಇರ್ರಿ. ಎಂತ ಅಕ್ಕ?
ಹ್ಮ್
ನಾ ಕೇಳ್ತೇನೆ, ಅಕ್ಕ
ಹ್ಮ್ ಯಾವ ಕಾಲಕ್ಕೆ ಹ್ಮ್ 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 ಯಾಕೆ?
ಅಕ್ಕ ಅಲ್ಲ ಅಕ್ಕ. ನೋಡಿ, ಹಾಗೆಲ್ಲ ಹೇಳಬಾರದು. ಯಾಕೆ ಗೊತ್ತುಂಟಾ? ಇದು ದೇವಲೋಕದ ವಸ್ತು. ಇಲ್ಲಿ ಸನ್ಮಾನ ಆಗ್ತದೆ ನಿಮಗೆ, ಇಲ್ಲಿ ಹೆಣ್ಣು ಮಕ್ಕಳು ಯಾಕಾಗುದಿಲ್ಲ?
ನಮಗೆ
ಇಲ್ಲಿ ಹಾಕದ ಕಡಗ ಆಗ್ತದೆ ನಿಮಗೆ, ಇಲ್ಲಿ ಯಾಕಾಗುದಿಲ್ಲ?
ಬರುವಾಗ ಸನ್ಮಾನ ಸುದ್ದಿ ಮಾತ್ರ ಹೇಳಿದ್ದಾರೆ, ಇದ್ರ ಸುದ್ದಿ ಎಲ್ಲ ಹೇಳಿದ್ರಪ್ಪ.
ಹಾ, ಇದೆಲ್ಲ ಹೇಳುದಲ್ಲ, ಛೇ, ಇದೆಲ್ಲ ಹೇಳಿ ಕೇಳಿ ಮಾಡುದಲ್ಲ, ಸುಮ್ಮನೆ ಇರ್ತೀರ ನೀವು. ಅಲ್ಲ, ನೀವು ಎಂಥದ್ದು ಗೊತ್ತಿಲ್ಲ ನಿಮಗಾಗಿದ್ರೆ
ಶೀ ನಮಗೆ ಹಿಂಗಂತ ಈ ತರದ್ದೆಲ್ಲ ಗೊತ್ತೇ ಇಲ್ಲಪ್ಪ, ಈ ತರದ್ದೆಲ್ಲ ಗೊತ್ತೇ ಇಲ್ಲಪ್ಪ.
ಎಂತದ್ದು? ಶಿಶಿ ಹೇಳುವಾಗ ಇಲ್ಲೆಲ್ಲ ಹತ್ತಿರ ಮನೆ ಇದ್ದಂಗೆ ಉಂಟಲ್ಲ ನೀವು.
ನಾವು ಅದಕ್ಕೆಲ್ಲ ಇಲ್ಲ.
ಒಳ್ಳೆ ಬದುಕಿದ್ದು ಹೇಳಿದಾಗ ಉಂಟು
ನಾವು ನೋಡಿ, ನಮ್ಮ ಸುಮ್ಮನೆ ಒಳ್ಳೆ ಹುಡುಗ ಅಂತ ಹೆಸರುಂಟು, ದಯವಿಟ್ಟು ಹಾಳು ಮಾಡಬೇಡಿ ನಮ್ಮ ಹೆಸರು.
ನೋಡಿ. ನಾನಾಗಿ ಯಾರಿಗೆ
ಸಜ್ಜನ ಸಾತ್ವಿಕ ಯಾರು ಕೇಳಿದ್ರು ನಮ್ಮೂರಲ್ಲಿ ನಾನೇ. ಹಾಗಾಗಿ ದಯವಿಟ್ಟು ಇಲ್ಲಿ ನಮ್ಮ ಹೆಸರೆಲ್ಲ ಹಾಳು ಮಾಡಬೇಡಿ ನಿಮ್ಮೂರು.
ನಿಮ್ಮ ನಿಮ್ಮ ಅಜ್ಜ ಅಪ್ಪ ಎಲ್ಲ ಹೋದಾಗಿರ್ಬೋದು, ನಿಮ್ಮ ಕಂಡ್ರೆ ಆ ಕಾಣೋದಿಲ್ಲ. ಸುಮ್ಮನೆ ನೀವು, ನಿಮ್ಮ ಕಣ್ಣೇ ಹೇಳ್ತದೆ ನೀವು ಒಳ್ಳೆಯವರಲ್ಲ ಅಂತ.
ಎಂತದೆ
ನೀವು ಕಣ್ಣನ್ನು ನೋಡಿ, ಮನಸ್ಸಲ್ಲಿ ಇದ್ಕೊಂಡು ಹೇಳದೇ ಇರಬಾರ್ದು.
ನೋಡಿ,
ಈ ತೋಡು ಉಂಟು ಶಣ ಬೇಡ ಅಂತ ಆಗ್ತದೆ. ಆ ಮಟ್ಟಿಗೆ ನಮ್ಮ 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 ಲೋಕದವ್ರು ನೋಡಿ, ನಾ ಕರೀಲಿಲ್ಲ, ಕರೆದು ಹಾರು ಬರ್ತಾರೆ ಅವ್ರು ಚೆನ್ನಾಗಿ ಕೂತಿರಲ್ಲವ, ಗೊತ್ತುಂಟಾ?
ನೀವು
ನೀವು ನೀವು ನಾಳೆ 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 ಇವತ್ತು ಇವರೇ
ದಯವಿಟ್ಟು ನೋಡಿ, ಅವರಿಗೆ ಇವತ್ತು ಅವರಿಗೆ ಹೆಚ್ಚು ಮನ್ಸುಂಟು, ಅವರಿಗೆ ಕರ್ಕೊಂಡು ಹೋಗಿ.
ದಯವಿಟ್ಟು ಅಂತದಿಲ್ಲ. ರಂಬೆ ಇದ್ದಾಳೆ ಅಲ್ಲಿ, ಅವಳು ಬೊಂಬೆ ಆಗಿದ್ದಾಳೆ ನೋಡಿ. ನೀವು ಇಲ್ಲಿ ಬನ್ನಿ. ನೀವು ನೀವೆಂತ ಕಳ್ಳನ ಕಡೆಗೆ ಮಾಡೋದು, ಸ್ವಲ್ಪ ರಸಿಕತೆ ಇರಲಿ.
ಎಲ್ಲ ಬಚ್ಚೊಳ್ದಿದ್ಯಾ?
ಕಳ್ಳರು ಕಂಡಾಗ ಅಯ್ಯಯ್ಯೋ,
ಅಲ್ಲ, ನಿಮ್ಮ ಹೆಂಡತಿ ಬರುವಾಗ ಅಂತ ಹೇಳಿದ್ದಾರ?
ಎಂತದ್ದು ಹೇಳಿಲ್ಲ. ಹೀಗೆಲ್ಲ ಇದ್ರೆ ಕಳಿಸುವುದೇ ಇಲ್ಲ ಆಗಿತ್ತು ಅವಳು.
ನೋಡಿ ಅದೇ ನಿಮ್ಮ ಹೆಂಡತಿ ಗಂಡ ಗಂಡ ಹೆಂಡತಿ ಸತ್ಯ ಹೇಳಿ.
ನಾವು ಗಂಡ
ಅಲ್ಲ, ಇಲ್ಲಿ ಇಷ್ಟೆಲ್ಲ ಬಂದು ಅವಳಿಗೆ ಗೊತ್ತಾಗ್ತದ? ನಾನಿಲ್ಲಿ ಬಂದು ಹೇಳುದಿಲ್ಲ ಮತ್ತೆ ಅವಳು.
ಛೇ, ಅವಳಿಗೂ ಗೊತ್ತಾಗ್ತದೆ, ಆ ಭಯ ಅಲ್ಲ.
ಹಾ, ಮತ್ತೆಂತದು?
ನಮ್ಮ ಮನಸ್ಸಿನಲ್ಲಿ ನಮಗೊಂದು ನಿಬಂಧನೆ ಉಂಟು, ನಾವು ಸ್ವಚ್ಛವಾಗಿರ್ಬೇಕು.
ಇದು ಸ್ವಚ್ಛವೇ ಸ್ವಚ್ಛವೇ.
ನಮ್ದು ಯಾರು ನೋಡಿ ನಮ್ಗೇನು, ನಾವು ನೋಡಿಲ್ಲಪ್ಪ ಸ್ವಚ್ಛ.
ನೋಡಿ, ನೀವು ನೋಡಬೇಕು ಅಂತಿಲ್ಲ, ಮತ್ತೆ ಗೊತ್ತಾಗ್ತದೆ. ಇಲ್ಲಿ ಶಾಸ್ತ್ರ ಇಲ್ಲ, ಜೊತೆಯಲ್ಲಿ ನಾವು ಯಾರಿಗೂ ಆಗ್ತೇವೆ. ಇಲ್ಲಿ ನಾರ್ಯರು ಹೇಗೆ ಗೊತ್ತುಂಟಾ?
ಹೇಗೆ?
ಹಿಂದೆ ನಿಮ್ಮ ಒಬ್ರು ಬಂದಿದ್ರು ಇಲ್ಲಿ.
ಹೌದಾ?
ಹೌದು, ಅರ್ಜುನ ಬಂದಿದ್ರು.
ಹಾ, ನಮ್ಮ ದೊಡ್ಡವರು.
ಹೌದೌದು.
ಹೌದೌದೌದು.
ಆವಾಗ ಅವರು ಶಾಪ ತಗೊಂಡು ಹೋಗಿದ್ದಾರೆ ಇಲ್ಲಿಂದ.
ಎಲ್ಲಿ? ಹಾ, ಎಂತದ್ದು?
ಅಯ್ಯಯ್ಯ, ಕೇಳಲಿಕ್ಕೆ ಬಂದು ಕೇಳಿದ್ಲು ಅವಳು.
ಹಾ
ಅವ್ರು ಆಗುದಿಲ್ಲ ಅಂದ್ರು.
ಹಾ, ನನ್ನ ಹಾಗೆ ಅವರು ಸತ್ಯ, ಅವರು ನನಗಿಂತ ದೊಡ್ಡ ಹೆಸರು ಮಾಡಿದ್ರು
ನಿಮ್ಮಾಗಲ್ಲ, ನಿಮ್ಮ ಓಶರಿಗೆಲ್ಲ ನರಸತ್ತರು ನೀವೆಲ್ಲ. ಹಾ, ಹೌದಲ್ಲ, ಅವರು ಹಾಗೆ.
ನೋಡಿ. ಅದೆಲ್ಲ ಬೇಡ. ನರಸತ್ತವ್ರಂತ ನೀವು,
ನನಗೆ ಎಂತದ ನಾವು
ನರಸತ್ತವರು ಅಂತ ನನ್ನ ಹೆಂಡತಿ ಹೇಳಿದ್ರು ಒಪ್ಕೊಳ್ತೇನೆ, ನೀವೆಲ್ಲ ಹೇಳಿದ್ರು ಒಪ್ಕೊಳ್ಳೋದಿಲ್ಲ ನಾನು.
ಒಪ್ಪಿಕೊಳ್ಳುವುದಿಲ್ಲ ಅಂದ್ರೆ ನಾವು ಒಪ್ಪಿಸ್ಬೇಕು. ಈಗ ನಾವು ನೀವು ಗಂಡು ಅಂತ ಒಪ್ಕೊಳ್ಬೇಕಾ?
ಒಪ್ಪೋದಿಲ್ಲ.
ಅಷ್ಟು ಬಹಳ ಹೊತ್ತೆಲ್ಲ ಬೇಡ ಅದಕ್ಕೆ.
ಅಯ್ಯಯ್ಯೋ, ಇದ್ಯಾವ ಜಾತಿ ಹೆಂಗಸಿದು? ಇಂಥ ಜಾತಿ ಹೆಂಗಸರು ಕಾಣ್ಲೇ ಇಲ್ಲ ನಾನು.
ನಾವು ಕೆಳಗೆ ಬರ್ಲಿಲ್ಲ,
ಅಲ್ಲ, ನಾನು ಮ್ಯಾಲೆ ಬಂದ್ರು ನನ್ನ ಹತ್ರ ಉಳಿದವರೆಲ್ಲ ಹೀಗೆ ಮಾಡ್ಲಿಲ್ಲಪ್ಪ.
ನಾವು ಒಬ್ಬಳೇ ಬಂದೆ ಈಗ. ರಂಬೆ ಮೇನಕೆ ಬರ್ಬೇಡಿ ಬರ್ಬೇಡಿ.
ಅಯ್ಯಯ್ಯೋ, ಅಲ್ಲೇ ಅಲ್ಲೇ ರೀ, ಇವಳನ್ನೇ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನೀವೆಲ್ಲ ಬಂದು ಮತ್ತೆ ಸತ್ತು ಹೋಗುದೇ.
ಅವ ಒಬ್ಬಳಿಗೆ ಆಗುದಿಲ್ಲ ಅಂತ ಹೇಳ್ತಾನೆ, ಮತ್ತೆ ನೀವು ಬರ್ಬೇಡಿ, ಎಲ್ಲ ಹೊರಕತ್ತಿಲ್ಲ ಆಮೇಲೆ ಸುಡ್ ಸುಡು ಮಾಡ್ತಿಲ್ಲ.
ನೋಡಿ, ಇಷ್ಟು ಒಳ್ಳೆ ಹುಡುಗ
ಆ ಕಣ್ಣು, ಆ ಹುಬ್ಬು, ಆ ಮೂಗು, ಆ ಮೀಸೆ, ಆ ಕೆಂದುಟ್ಟಿ, ಚಪ್ಪಳಿಸಿ ಬಿಡ್ಲೆ ಒಮ್ಮೆ.
ದೇವರಾಣೆ, ಈಗ ನನಗನ್ಸುವುದು ಬ್ರಹ್ಮನ ಮೇಲೆ ಸಿಟ್ಟು ಬರ್ತಾ ಉಂಟು.
ಏನು
ಯಾಕಾದ್ರೂ ನನ್ನನ್ನು ಇಷ್ಟು ಸುಂದರವಾಗಿ ಹುಟ್ಟಿಸ್ಬಿಟ್ಟ ಆ ಬ್ರಹ್ಮ. ಛೇ ಛೇ, ಇಂಥವ್ರ ಕಾಟ ಎಲ್ಲ ತಡ್ಕೊಳ್ಳಿಕ್ಕೆ ಆಗುದು.
ಏ ದೇವ್ರೆ, ನಿಮ್ಮಲ್ಲಿ ಕನ್ನಡಿ ಉಂಟಾ? ನಿಮ್ಮಲ್ಲಿ ಕನ್ನಡಿ ಉಂಟಾ?
ಯಾವಾಗ್ಲೂ ಉಂಟು, ಹಾಕೊಂಡೇ ಉಂಟು ದೊಡ್ಡದು.
ನೀವು ಅಷ್ಟು ಚಂದ ಅಲ್ಲ, ನೀವು ಅಷ್ಟು ಚಂದ ಅಲ್ಲ, ಗೊತ್ತಾಯ್ತಾ? ಆದ್ರೆ ನನಗೀಗ ಹೊಸ ರುಚಿ ನೋಡುವಂತ ಆಸೆ ಬಿಟ್ಟು ಚಂದ ಅಲ್ಲ ನಿಮ್ಗೆ ಅದೊಂದು ಭ್ರಮೆ ಇದ್ರೆ ತೆಗೆದಾಕ್ಬಿಡಿ. ನನಗೆ ಹೊಸ ರುಚಿ ಹೇಗೆ ಉಂಟು ಅಂತ ನೋಡುವ ಅಭ್ಯಾಸ ಬಿಟ್ಟು ಚಂದ ಅಲ್ಲ ನೀವು. ಹಾ, ಗೊತ್ತಾಯ್ತಾ?
ನಿಮ್ಗೆ ಹೊಸ ರುಚಿ ಬೇಕಾದ್ರೂ ಇವ್ರ ಹತ್ರ ಯಾರ ಹತ್ರ ಆದ್ರೂ.
ಅವ್ರು ನಮ್ಮ ಲೋಕದಲ್ಲ, ಅವರೆಲ್ಲ ನಮ್ಮ ಲೋಕದವರು, ಹಾಗಾಗಿ ನೋಡುದು.
ಬೇಡ.
ಮತ್ತೆ ನೀವು ಚಂದ ಅಂತಲ್ಲ, ಮತ್ತೆ ಕೆಲವಷ್ಟು ಉಂಟಲ್ಲ, ಚಂದ ಮುಖ್ಯ ಅಲ್ಲ, ಪೀಡಿಸುವ ವಿಧಾನ ಮುಖ್ಯ.
ಯಾವುದು?
ನಿಮ್ಗೆ ಅದೆಲ್ಲ ನಾನು ಹೇಳ್ಕೊಡ್ತೇನೆ,
ನೋಡಿ, ಅದೆಲ್ಲ ಬೇಡ. ನಾನು ನಿಜವಾಗಿ ಕಲ್ತ್ಕೊಳ್ಬೇಕಾದದ್ದು ಬಹಳ ಉಂಟು, ಅದೇ ಕಲ್ತ್ಕೊಳ್ತೇನೆ, ಇಂಥದ್ದೆಲ್ಲ ಹೇಳ್ಕೊಡುದು ಬೇಡ.
ಬನ್ನಿ ಕಲ್ತ್ಕೊಳ್ತೇನೆ.
ಯಾವುದು ಆಗುದಿಲ್ಲ ಅಂತ ಹೇಳಿಲ್ವಾ ನಿನಗೆ?
ಆಗ್ತದ ಇಲ್ವಾ? ಆಗುದಿಲ್ವಾ?
ಆಗುದಿಲ್ಲ, ಆಗುದೇ ಇಲ್ಲ.
ಆಗುದಿಲ್ವಾ? ಮೃಗಾವತಿ ಮನೆಯಲ್ಲಿದ್ದಾಳೆ ಎಂಬ ಕಾರಣಕ್ಕಾಗಿ ಅಲ್ವೇ?
ಹಾ
ಏನ್ ನಿಮ್ಮ ಸೌಂದರ್ಯಕ್ಕಲ್ಲ, ಮೃಗಾವತಿಗೆ ಬೇಕಾಗಿ ನಾನು ಸೇರುದಿಲ್ಲ ಅಲ್ವಾ?
ಹಾ ಓಕೆ.
ಆಡಿದ
ಸಾಕಾಣಿಕ ಏನ ದಮ್ಮಯ್ಯ ದಮ್ಮಯ್ಯ ಎಂಬುದಾಗಿ ಹೇಳಿದ್ರು.
ಹ್ಮ್
ಆಗುದಿಲ್ಲ ಆಗುದಿಲ್ಲ ಅಂತ ಹೇಳ್ತೀಯ. ಹೊಸ ರುಚಿಯನ್ನು ನೋಡಿ ಎಂಬುದಾಗಿ ನಾನೇ ಬಾಬಾ ಅಂತ ಸೆರಗಾಗ್ತೇನೆ ಅಂತ ಹೇಳಿದ್ರೆ ಇಲ್ಲ ಕರ್ಮ ತಿನ್ಲಿಕ್ಕೆ ಭ್ರಮತೆ ಅದೇ
ಏನ ಕಡ್ಲೆ ತಿನ್ಕೊಂಡು ಬಂದವಂತ ಮಾಡ್ದೀಯಾ?
ಎಂತಂದೆ
ಏನ ಸುಲಭ ಕಡ್ಲೆ ಅಂತ ಮಾಡಿದೀಯ ಅದು?
ನಾವು ಕಡ್ಲೆಯನ್ನು ನೆನೆಸಿ ತಿನ್ನುವುದೇ ಇಲ್ಲ, ಹಾಗೆ ತಿಂತೇವೆ.
ನಿನಗೆ ಗಟ್ಟಿದಾದ್ರೂ ಅಡ್ಡಿಲ್ಲ, ನಿನಗೆ ಹಲ್ಗಟ್ಟಿ ಉಂಟು ನೋಡು.
ಆಹಾ ಅಲ್ಲ, ನೆನೆಸಿದ್ದನ್ನ ದೇವೇಂದ್ರಿಗೆಲ್ಲ ಕೊಡ್ತೇವೆ ನಾವು.
ಯಾಕೆ ಕೊಡೋದು ಅವರಿಗೆಲ್ಲ?
ಅವ್ರು ಇಲ್ಲಿ ಬಾರ
ನಿನ್ನ ಹತ್ರ ಮಾತೇ ಇಲ್ಲ, ಹೋಗ್ತೀಯೇ ಇಲ್ವ ನೀನು?
ನೆನೆಸಿದ ಕಡ್ಡಲೆ ಎಲ್ಲ ಎಲ್ಲರಿಗೂ ಹಂಚು. ನಾವೇ
ದೇವೇಂದ್ರನ್ ಕೊಟ್ಟದ್ ನೀನೇಯ?
ರಂಬೆ ನಾನು ಎಲ್ಲ ಒಟ್ಟಾಗಿ ಒಂದೊಂದು ಮುಷ್ಟಿ ಕೊಡುವುದು, ದಿನ ತಿನ್ಬೇಕು ತಿನ್ಬೇಕು ಅಂತ. ನಿನಗೊಂದು ಮುಷ್ಟಿ ಕೊಟ್ಟೆ ಬರ್ತೀಯಾ?
ಸುದ್ದಿಗೆ ಬಂದ್ರೆ ಜಾಗ್ರತೆ, ಮುಷ್ಟಿ ಕೊಟ್ಟು ನಿನ್ನ ಮುಖದ ಮೇಲೆ ಬಿಟ್ಟೇನೆ ಈಗ.
ಏ ಅದೆಲ್ಲ ಬೇಡ, ಹಾಗೆ ಮುಖದ ಮೇಲೆ ನೀ ಬಾರಿಸಿದ್ರೆ ಮನೆಗೆ ಹೋದ್ಮೇಲೆ ಮೃಗಾವತಿ ಹೊಡಬೇಕು ಅಷ್ಟು ನಾ ಮಾಡಿಬಿಡ್ತೇನೆ ಮತ್ತೆ.
ಏಯ್ ಹ್ಮ್ ಹ್ಮ್ ಹ್ಮ್
ಹಾ, ಅದು ಏನ್ ಮಾಡ್ತಾ ಹೇಳುದಲ್ಲ ಅಲ್ಲ,
ಏನ್ ಮಾಡ್ತೀನಿ ಅಂತ ಬೇಡವಾ ನೋಡು, ಕೂಡುವುದಿಲ್ಲ ಅಂತ ಸಾರಿ ಸಾರಿ ಹೇಳಿದ್ದೇನೆ.
ಆಗುದಿಲ್ವಲ್ಲ, ಬೇಡ ಬಿಡ.
ಮರ್ಯಾದೆ ಇದ್ರೆ ನೀವು ಅಲ್ಸು.
ನಿವಾರಿಸುವ ನಮ್ಮ ಜಾಗ ಇದು, ಇದು ದೇವಲೋಕ.
ಹ್ಮ್ ಹ್ಮ್ ಆಗಿರ್ಬಹುದು.
ನಿವಾರಿಸಬೇಕಾದ್ ನೀನು.
ನಾ ಹೋಗ್ತೇನೆ, ಆಗಿದ್ರೆ ಬಿಟ್ಬಿಡು.
ಹೋಗುವ ಕಾಲಕ್ಕೆ ಹಾಗೆ ಕೊಡಿಸುವುದಿಲ್ಲ.
ಹ್ಮ್
ಒಂದು ಸರಿ ನನಗೆ ನೋಡಿದ್ರೆ ಶಾಪ ಕೊಳ್ಳಿಕ್ಕೆ ಮನಸ್ಸು ಬರುದು ಬಾಯಿ.
ಇದು ಯಾವ ರಾಕ್ಷಸಿ ಸಂತಾನದವಳಿರ್ಬೇಕು.
ರಕ್ಕಸಿ ಅಲ್ಲ, ರಕ್ಕಸಿ ಆಗಿದ್ರೆ ನಿನ್ನ ಹುರುಕ್ ತಿಂದು ಬಿಡ್ತಿದ್ದೆ ಮತ್ತೆ. ಹಾ,
ಈಗೇನು ಮತ್ತೆ ಸುಮ್ಮನೆ ಬಿಡ್ತಾ ಇಲ್ಲ ನೀನು.
ಏಯ್ ಆಗ್ತದೋ ಇಲ್ವೋ ಹೇಳು, ಬಿಡುದಿಲ್ಲ ಆಗಿದ್ರೆ.
ಏಯ್ ಆಗುದಿಲ್ಲ ಅಂತ ಹೇಳಿಲ್ವಾ? ಏನ್ ಮಾಡ್ತಿ?
ನಾವೊಮ್ಮೆ ಮನೆ ಮಾಡಿದೆ ಅಂತಂದ್ರೆ ಯಾವುದೇ ಕಾಲಕ್ಕೆ ಬಿಡ್ಲಿಕ್ಕೆ ಇಲ್ಲ.
ಏನ್ ಮಾಡ್ಬೋದು?
ಏನ ಅಹಂಕಾರ ಅಲ್ವಾ ನಿಮಗೆ? ಏಕಪತ್ನಿ ವ್ರತಸ್ಥ ಎಂಬಂತ ದಣಕಂತಿತ್ತೇನೆ ಅಲ್ವಾ? ನಿಮ್ಮ ಏಕಪತ್ನಿ ವ್ರತಸ್ಥವ ನೀವೆಲ್ಲ ಕಳ್ಳು ಗಂಡಸರು ನೀವು. ಹಾ, ನಿಮ್ಮನ್ನು ನಂಬಲಿಕ್ಕೆ ಆಗುದು.
ಏಯ್
ನಿಮಗೆ ಬೇಕು ಅಂದ್ರೆ ನಿಮಗೆ ಮನೇಲಿ ಹೆಂಡ್ತಿನ ಮರಿತೀರಿ ನೀವು, ಬೇಡ ಅಂದ್ರೆ ಮಾತ್ರ ಹೀಗಿದೆ ಹೇಳ್ತೀರಿ ನೀವು.
ಹ್ಮ್
ಬಹುಶಃ ಇನ್ಯಾರು ನೋಡ್ಕೊಂಡು ಬಂದ್ರೆ ಹಾಗೆ.
ಹ್ಮ್
ನಾನು ತಿಲೋತ್ತಮ ಬಿಟ್ಟು ರಂಬೆ ನೋಡಿದ್ರ? ರಂಬೆ ರಂಬೆ ಸುಡ್ಲಿಕ್ಕೆ ಅಂತ ಉಂಟು.
ಸುಡೆ ಸುಡೆ ಯಾವುದು ಬೇಡ, ಹತ್ ಕೇಳಿದ್ ನಾನು.
ಇಲ್ಲಿ ಬೆಂಕಿ ಹತ್ತುವುದು ಯಾವುದೂ ಇಲ್ಲ.
ಹಚ್ತೇನೆ ಈಗ.
ನಿಮ್ಮ ಮೀಸೆ ಬಿಟ್ಟು ಮತ್ಯಾವುದೂ ಇಲ್ಲ, ಗೊತ್ತುಂಟಾ?
ಹೀಗೆ ಮುಂದುವರೆದ್ರೆ ನೋಡು ಮತ್ತೆ. ಹಾ
ಒಂದಲ್ಲ ಒಂದು ಕಾಲದಲ್ಲಿ ಬೇರೊಂದು ರೂಪದಲ್ಲಿ ನಿಮ್ಮನ್ನ ಸೇರ್ಲಿಲ್ಲ ಅಂತ ಆದ್ರೆ ನನ್ನ ಹೆಸರು ತಿಲೋತ್ತಮ.
ಹಾ
ನಿಮ್ಮ ತನು ಸುಖವನ್ನ ಪಡೆದೇ ಪಡುತ್ತೇನೆ. ಹಾಗೊಮ್ಮೆ ಅಸಾಧ್ಯವಾಯಿತು ಅಂತಾದ್ರೆ ನಾ ತಿಲೋತ್ತಮೇ ಅಲ್ಲ ಅಲ್ಲ.
ಮುಚ್ಚಬಾಯಿ. ಥೂ, ನಾಚಿಕೆ ಉಂಟಾ?
ನೋಡಿ, ನಾಚಿಕೆ ಇಟ್ಕೊಂಡ್ರೆ ವ್ಯವಹಾರ ಆಗುದಿಲ್ಲ, ಗೊತ್ತಾಯ್ತಾ?
ಹತ್ರ ಹತ್ರ ಬರ್ಬೇಡ. ನಿಂದೆಲ್ಲ ಇಂಥದ್ದೇ ವ್ಯವಹಾರ, ಒಳ್ಳೆ ವ್ಯವಹಾರ ಮಾಡ್ರೆ.
ನಮ್ಮದಲ್ಲ, ನಮ್ಮ ಲೋಕದ ಪದ್ಧತಿ. ನಾವಂತ ಹಣ ಕೇಳುದಿಲ್ಲ, ಬೇಕಾದ್ರೆ ನಿಮ್ಗೆ ಕೊಡ್ತೇವೆ.
ಹ್ಮ್ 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 ಹ್ಮ್
ನಮ್ದೆಲ್ಲ ಹಾಗೆ ತಕೊಳ್ಳುದಿಲ್ಲ, ಕೊಟ್ಟು ಕಳಿಸ್ತೇವೆ. ಹಾ, ತಗೋಬೇಕಿದ್ರೆ.
ಹೌದೌದು ಹೌದೌದೌದು.
ಹಾ,
ಹಣ ಪಡ್ಕೊಂಡು ಇಂಥ ವ್ಯವಹಾರ ಮಾಡ್ತೇನೆ ಅಂತ ಮಾಡಿದ್ಯಾ?
ಒಳ್ಳೆ ಹೊಸ ಊಟ ಉಂಟು ಬಾ ಅಂದ್ರೆ ಹೇ ನನಗೆ ಪಥ್ಯ ರೋಗ ಉಂಟು ನಿನಗೆ ಪಥ್ಯ ಮಾಡ್ಲಿಕ್ಕೆ?
ನಮ್ ರಾಗಿರ್ಬೇಕು ಅಂತಿಲ್ಲ, ಸರಿಯಾದ ಆರೋಗ್ಯ ಕಾಪಾಡ್ಕೊಳ್ಬೇಕು.
ಮತ್ತೆ
ಓದೋದಲ್ಲಿ ಏನೇನೋ ಸಿಗುತ್ತದೆ ಅಂತ ತಿನ್ನುವುದಲ್ಲ, ಮನೇಲಿ ಏನು ಮಾಡ್ತಾರೋ ಅದು ತಿಂದ್ರೆ ಮಾತ್ರ ಆರೋಗ್ಯ ಸರಿ ಇರ್ತದೆ.
ಆಯ್, ಮೊಸರನ್ನ ಒಳ್ಳೇದಲ್ಲ, ಗೊತ್ತಾಯ್ತಾ?
ಹ್ಮ್ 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 ಹೌದೌದೌದೌದು.
ಸ್ವಲ್ಪ ಖಾರ ಬೇಕು ಅದಕ್ಕೆ. ನಿಮ್ಮ ಭೂಲೋಕದಲ್ಲಿ ನಂಜ್ಕೊಳ್ಳಿಕ್ಕೆ ಉಪ್ಪಿನಕಾಯಿ ಹೇಳ್ತಾರೆ, ಅದು ಬೇಕು.
ನಮ್ಗೆಲ್ಲ ಉಂಟು.
ಹೌದು,
ನಮ್ಗೆ ಉಪ್ಪಿನಕಾಯಿ, ಸಾರು, ಮೊಸರು ಎಲ್ಲ ಮನೇಲೇ ಉಂಟು, ಹೋದದ್ದು ಬೇಕಾಗ್ತಿಲ್ಲ.
ಹಾ, ಮನೇಲಿ ಇದ್ದಿದ್ದು ಹಾಳಾಗ್ತದೆ, ಇಲ್ಲ ಹಾಳಾಗುದಿಲ್ಲ. ಬೇಗ ಕಡ್ದು ನೋಡು.
ಸುಮ್ಮನಿರೆ, ಎಷ್ಟೇ ಬಾರಿ ಹೇಳಿದ್ರು ಪುನಃ ಪುನಃ
ನೀನು ಎಷ್ಟು ಕಡಿ ಬೇಕಿದ್ರೆ ಬೆಣ್ಣೆ ಬರುದಿಲ್ಲ ಇಲ್ಲಿ, ತೋರಿಸ್ತೆ ಬಾ.
ಸುಮ್ಮನಿರು. ಅದು ಗೊತ್ತುಂಟು ನನಗೆ. ಬಾಯಲ್ಲಿ ಇಲ್ವಾ? ಎಲ್ಲ ಅಧಿಕ ಪ್ರಸಂಗ ಬೇಡ. ಏನು ಹೇಳಿದೆ ನೀನು? ಈ ದಿನ ನಿನ್ನನ್ನು ಕೂಡಲಿಲ್ಲ ಅಂತ ಆದ್ರೆ
ಈ ದಿನ ಅಲ್ಲ, ಒಂದಲ್ಲ ಒಂದು ದಿನ ಸಾಧನೆ ಮಾಡಿ ನಿನ್ನನ್ನ ಕೂಡ್ಲಿಲ್ಲ ಅಂತಾದ್ರೆ ಏಯ್ ತಿಲೋತ್ತಮ ಅಲ್ಲ ನಾನು.
ಹಾಗೊಮ್ಮೆ ನೀ ನನ್ನನ್ನು ಕೂಡಿದ್ದು ನನಗೆ ಗೊತ್ತಾಯ್ತು ಅಂತ ಆದ್ರೆ ನಿನ್ನ ತಲೆ ಕತ್ತರಿಸಿ ಏನಪ್ಪ ಅಂತ.
ಹಾ, ಎಂತದ್ದು ಹಸಿ ಹುಲ್ಲು ಮಾಡ್ಕೊಂಡ್ಯಾ ನಿಮ್ ಭೂಲೋಕದಲ್ಲಿ ಕೊಯ್ಲಿಕ್ಕೆ ತಲೆ ಕತ್ತಲಿಕ್ಕೆ?
ಎಂತದ್ದು? ಹ್ಮ್ ಹ್ಮ್
ನಾವೆಲ್ಲ ಅಮೃತ ಕೊಡ್ದರೋ, ಕೊಡಿಯುದಂಥದ್ದಿಲ್ಲ, ಬಾಳೆ ದಿಂದಲ್ಲ ಅದು.
ಹ್ಮ್ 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 ಹ್ಮ್
ಹಾ, ಅಥವಾ ಸಾಂಬಾರಿಗೆ ಬಾಳೆಕಾಯಿಯಲ್ಲ ಕಡಿಲಿಕ್ಕೆ ಅದು.
ಹ್ಮ್ ಹ್ಮ್ ಅದೆಲ್ಲ ಬೇಡ, ನೋಡ್ತೇನೆ.
ನೋಡೋಣವಂತೆ, ಪಂಥ ಪಂಥವೇ ನಿನ್ನನ್ನ ಸೇರಿಯೇ ಸೇರ್ತೇನೆ.
ಪಂಥ ಪಂಥವೇ ಅದು ಗೊತ್ತಾದ ದಿವಸವೇ ನೀನು ಕಡಿತೇನೆ.
ಆಗುದೇ ಇಲ್ವಾ?
ನೀ ಎಲ್ಲಿ ಮರ್ಯಾದೆ ಬಿಟ್ಟು ಹೆಂಗಸೆ ನೀನು. ಹೋಗ್ ದೇವೇಂದ್ರನ ಕೇಳು, ಪಾಪ ಕಾಯ್ತಿದ್ದಾನೆ ಅವನ ಹತ್ರ ಆದ್ರೂ ಹೋಗು.
ಅವನಿಗೆ ಕೊಡ್ಬೇಕು ನಮ್ಗೆ ಗೊತ್ತುಂಟು, ನಿನಗಾದ್ಮೇಲೆ ಅವನಿಗೆ. ಈಗ ನಿನಗಾಗ್ತದೋ ಇಲ್ವೋ?
ಈಗಲೇ ಕತ್ತರಿಸಿ ಬಿಟ್ಟೇನು ಮತ್ತೆ ಮುಂದುವರೆದ್ರೆ.
ಬೇಡ ಬದುಕಿನೋ,
ಎಲ್ಲ ನಿನಗೆ ಬೇಕಾದಾಗ ಹೋಗು.
ನನಗೆ ಸಿಗದೇ ಇರುವುದು
ಹಾಗೊಮ್ಮೆ ಎಲ್ಲಾದ್ರೂ ಇದು ಬಂತು ಅಂತಾದ್ರೆ ಇದು 10 ಪಟ್ಟು ಫಲ.
ಮೃಗಾವತಿ ಅಂತೆ. ಮೃಗಾವತಿ ಬಿಟ್ಟು ಬೇರೆಯವರು ಸೇರುದಿಲ್ವಂತೆ, ನೋಡುದಿಲ್ವಂತೆ.
ಹೌದಪ್ಪ.
ಯಾವ ಜಾತಿ ಹೆಪ್ಪು ಗಂಡಸು. ಒಂದು ಹೆಣ್ಣು ಬಂದು ಇಷ್ಟೆಲ್ಲ ಕರೆದಾಗ ನೀವಲ್ಲಿ ಬಿಡ್ತೀರಾ?
ಇಲ್ಲಪ್ಪ.
ಮತ್ತೆ
ಮಾತಾಡಬೇಡ.
ಇವ್ರು ಯಾರು ಬಿಡುವುದಿಲ್ಲ.
ಹ್ಮ್.
ನಿಮ್ಮಿಬ್ಬರನ್ನು ಬಡ್ದು ಇವ್ರು ಬರ್ತಾರೆ.
ಖಂಡಿತ, ಅನುಮಾನವೇ ಇಲ್ಲ.
ಅನುಮಾನವೇ ಇಲ್ಲ ಮತ್ತೆ. ಅವ್ರು ನೋಡಿದ್ರೆ ಗೊತ್ತಾಗ್ತದೆ. ಆ ಎತ್ತು ಹೊಡೆಯೋದು ಗೊತ್ತಾಗೋಲ್ವಾ ಅವರ ಬಿರುಸೆಷ್ಟು ಅಂತ.
ಮತ್ತೆ.
ನೀವು ಯಾರು ಅಲ್ಲ, ಸಮಯವನ್ನು ಸಾಧಿಸ್ತೇನೆ, ಇವನನ್ನು ಸೇರಿಯೇ ಸೇರ್ತೇನೆ ನಾನು.
ಹ್ಮ್. ಹ್ಮ್.